ಬಾಯಿ ಸ್ವಚ್ಛತೆಗೋಸ್ಕರ ನಾವು ದಿನಕ್ಕೆ 2 ಸತಿ ಬ್ರಷ್ ಮಾಡಬೇಕು, ಇಲ್ಲಾಂದರೆ ರಕ್ತ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ಪೆಷಲೈಸ್ಡ್ ಸೆನ್ಸಿಟಿವಿಟಿ ಟೂತ್ಪೇಸ್ಟ್ ಯೂಸ್ ಮಾಡ್ಕೋಬೇಕು. This World Oral Health Day, be sensitive to oral health and take the first step.
ಸಹಜವಾಗಿ ನಾವು ಹಲ್ಲು ನೋವು, ಹಲ್ಲು ಜುಮ್ ಜುಮ್ ಆಗುವುದು, ಒಸಡಿನಿಂದ ರಕ್ತದ ಸ್ರಾವ, ಇದು ನಾವು ಸಹಜವಾಗಿ ನೋಡ್ತೇವೆ. ಮೌತ್ ವಾಶ್, ಚೆನ್ನಾಗಿರುವ ಮೌತ್ ವಾಶನ್ನು ಯೂಸ್ ಮಾಡಿ, ಚೆನ್ನಾಗಿರುವ ಟೂತ್ ಪೇಸ್ಟನ್ನು ಯೂಸ್ ಮಾಡಿ, ಚೆನ್ನಾಗಿರುವ ಸೆನ್ಸಿಟಿವ್ ಟೂತ್ ಪೇಸ್ಟನ್ನು ಯೂಸ್ ಮಾಡಿ. This World Oral Health Day, be sensitive to oral health and take the first step.
ಹಲ್ಲಿನ ಮೇಲೆ ಪಾಚಿ ಕಟ್ಟಿದಾಗ ಒಸಡಿನ ರಕ್ತಸ್ರಾವ ಜಾಸ್ತಿ ಆಗುತ್ತೆ. ಒಳ್ಳೆ ಮೌತ್ ವಾಶ್ ಯೂಸ್ ಮಾಡಿ, ಸೆನ್ಸಿಟಿವ್ ಟೀತಿಗೆ ಒಳ್ಳೆ ಟೂತ್ಪೇಸ್ಟ್ನ ಸ್ಪೆಸಿಫಿಕ್ಕಾಗಿ ಯೂಸ್ ಮಾಡಿ. On this World Oral Health Day, be sensitive to oral health and take the first step.